August ಹದಿಮೂರರಂದು ಬೆಳಗಾವಿಯಲ್ಲಿ ಮೂರನೇ ಲೋಕ ಅದಾಲತ್ ಆಯೋಜಿಸಲಾಗಿದೆ ಎಂದು ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಕಾರ್ಯದರ್ಶಿ ನ್ಯಾಯಾಧೀಶ ಸಂದೀಪ್ ಪಾಟೀಲ್ ಹೇಳಿದರು. ಸೋಮವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, Lok Adalat ಜೊತೆ ಜೊತೆಗೆ ತೊಂಬತ್ತು ದಿನಗಳಲ್ಲಿ ಇಂತಿಷ್ಟು ಪ್ರಕರಣ ಇತ್ಯರ್ಥ ಮಾಡಬೇಕಿದೆ. ಲೋಕ ಅದಾಲತ್ನಲ್ಲಿ ಕಕ್ಷಿದಾರರು ದ್ವೇಷವನ್ನು ಕಟ್ಟಿಕೊಂಡು ಹಳೆಯ ಪ್ರಕರಣವನ್ನು ಮುಂದುವರಿಸಿಕೊಂಡು ಹೋಗುತ್ತಿದ್ದಾರೆ. ಅಂತವರನ್ನು ಒಂದುಗೂಡಿಸಿ ಇಬ್ಬರು ಕಕ್ಷಿದಾರರಿಗೆ ಮನವರಿಕೆ ಮಾಡಿಕೊಟ್ಟು ಪ್ರಕರಣವನ್ನು ಇತ್ಯರ್ಥಗೊಳಿಸುವ ಪ್ರಯತ್ನವನ್ನು ಮಾಡಲಾಗುವುದು ಎಂದರು.
ತಮಗೆ ಈಗಾಗಲೇ ಹೇಳ್ದ ಎಲ್ಲ ರೀತಿಯಿಂದ ಪ್ರತಿ ಸಲ ಹೇಳೋ ರೀತಿಯಲ್ಲಿ ಎಲ್ಲ ರಾಜಿ ಆಗ್ಬೋದು ಅಂತ ಎಲ್ಲ ಪ್ರಕರಣಗಳನ್ನು ಲೆಕ್ಕ Lok Adalat ತೆಗೆದುಕೊಳ್ತಾ ಇದ್ದೀವಿ. ಈ ಸಲನೂ ಅದೇ ಥರನೇ ಪ್ರೋ Lok Adalat ತೆಗೆದುಕೊಳ್ತಾ ಇದ್ದೀವಿ. ಏನಂದರೆ ಚೆಕ್ ಬೌನ್ಸ್ ಕೇಸಸ್ ಇರ್ಬೋದು, M V C motor accident cases ಇರ್ಬೋದು, L A C land acquisition cases ಇರ್ಬೋದು, ಆಮೇಲೆ ಪ್ರಾಪರ್ಟಿಗೆ ಸಂಬಂಧಪಟ್ಟಂಗೆ ಪಾರ್ಟಿಷನ್ ಸೂಟ್, ಡಿಕ್ಲರೇಷನ್ ಸೂಟ್, ಆಮೇಲೆ ಇದು ಏನು ಜೀವನಾಂಶದ ಪ್ರಕರಣಗಳು, N I act cheque bounce cases, ಆಮೇಲೆ ಕಾ ಕ್ರಿಮಿನಲ್ ಕಾಂಪೌಂಡಬಲ್ ಅಫೆನ್ಸಸ್ ಯಾವುದೇ ಇದ್ರೂ ಅವೆಲ್ಲ ಪ್ರಕರಣಗಳನ್ನು ಸಿವಿಲ್ ಆ್ಯಂಡ್ ಕ್ರಿಮಿನಲ್ ಕ್ರಿಮಿನಲ್ ಕೂಡ ತೆಗೆದುಕೊಳ್ತಾ ಇದ್ದೀವಿ. ಕ ರಾ ಕ್ರಿಮಿನಲಲ್ಲಿ ರಾಜಿ ಆಗ್ಬೋದಂತಹ ಕಾಂಪೌಂಡಬಲ್ ಅಫೆನ್ಸಸ್ ಬರ್ತವೆ, ಅವನ್ನ ಮಾತ್ರ ತೆಗೆದುಕೊಳ್ತೀವಿ. ಸೊ ಇದು ಎಲ್ಲ ಎಂಟೈರ್ ದೇಶದ ತುಂಬ ನಡೆಯುತ್ತೆ. ನಮ್ಮ ಜಿಲ್ಲೆಯಲ್ಲೂ ಸಹ ನಾವು ಅದನ್ನು ತುಂಬ ಎಲ್ಲ ಎಲ್ಲ ನ್ಯಾಯಾಲಯಗಳಲ್ಲಿಯೂ ಸಹ ಅದನ್ನು ಅವತ್ತಿನ ದಿವಸ Lok Adalat ಆಗುತ್ತೆ. ಇವ ಅಂದರೆ ಇನ್ನೊಂದು ತಮ್ಮ ಗಮನಕ್ಕಿರಲಿ, ಹದಿಮೂರು ಒಂಬತ್ತಕ್ಕೆ ಫೈನಲ್ ಡೇ, ಈ Lok Adalat ಫೈನಲ್ ಡೇ ಈಗ ರೆಗ್ಯುಲರಾಗೂ ಸಹ ನಡೆದಿದೆ. ಇವತ್ತೇ ಬಂದು ಅವ್ರು ರಾಜಿ ಮಾಡ್ಕೊಳ್ತೀವಿ ಅಂದ್ರೂ ಅವಕಾಶ ಇದೆ, ಅವತ್ತೇ ಬರಬೇಕು ಅಂತ ಏನಿಲ್ಲ. ಇವತ್ತಿಂದನೇ ನಮ್ಮ ಕಾರ್ಯ ಆಗಲೇ ಎಲ್ಲ ನ್ಯಾಯಾಲಯಗಳಲ್ಲಿ ಪ್ರತಿ ದಿವಸನೂ ಪ್ರತಿದಿನ Lok Adalat ನಡೀತಾ ಇದೆ. ಸೊ ಹಂಗಾಗಿ ಅದು ಪ್ರೊಸೆಸ್ ಇದೆ. ಓಕೆ, ಇದ್ರ ಬಗ್ಗೆ ಒಂದು ಸ್ವಲ್ಪ ಜನರಿಗೆ ಮಾಹಿತಿಯನ್ನು ತಾವು ಕೊಡಬೇಕು ಅನ್ನೋದು ಒಂದು. ಇನ್ನು ಎಲ್ಲದಕ್ಕಿಂತ ಹೆಚ್ಚಾಗಿ ಇನ್ನೊಂದಿದೆ, ಮೀಡಿಯೇಷನ್ ಡ್ರೈವ್ ನೈಂಟಿ ಡೇಸ್. ಇದು ನೈಂಟಿ ಡೇ ಇದು ಜೊತೆ ಜೊತೆನೇ Lok Adalat ಒಂದು, ಇವು ನಾವು ಏನಂತ ಕರಿತೀವಿ, ಆಲ್ಟರ್ನೇಟಿವ್ ಏನು ರಿಸಾಲ್ವ್ ಸಿಸ್ಟಮ್ ಅಂದರೆ ಪ ಕಾನೂನು ಏನು ಸದುದ್ದೇಶ ಅಂತಲ್ಲ, ಏನಂದರೆ ಪ್ರ ಇದು ಏನು ನೋಡಿ ಬರ್ತಾ ಇಲ್ಲ ಬಾಯಲ್ಲಿ, ಬೇರೆ ಒಂದು ಒಂದು ಇದು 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 ಪ ಕ್ರಮ, ನ್ಯಾಯದಾನದ ಇದು ಒಂದು ಕ್ರಮ, ಪ್ರತ್ alternative dispu resolution dispute resolution system ಏನಂದರೆ ಪರ್ಯಾಯ ನ್ಯಾಯವಿಧಾನ, ಕರೆಕ್ಟ್, ಪರ್ಯಾಯ ನ್ಯಾಯ ನ್ಯಾಯವಿಧಾನ ವಿಧಾನ ಅಂತಂತಂದೇಳಿ. ಇದರಲ್ಲಿ ಕನ್ಸಿಲೇಷನ್ ಬರುತ್ತೆ, ಮೀಡಿಯೇಷನ್ ಬರುತ್ತೆ, Lok Adalat ಬರುತ್ತೆ. ಅದು ಒಂದು ಮೀಡಿಯೇಷನ್ ಬಂದು ಏನಾಗುತ್ತೆ, ನಾವು ಕುಂದ್ರಲ್ಲ, ಅಲ್ಲಿ ಜಡ್ಜಸ್ ಇರೋದಿಲ್ಲ, ಅಲ್ಲಿ ಕೂಡೋದು ಯಾರು, ಒಬ್ಬ ಸೀನಿಯರ್ ಮೋಸ್ಟ್ ಅಡ್ವೊಕೇಟ್ ಇರ್ತಾರೆ. ಮೀಡಿಯೇಟರ್ ಅಂತಂದೇಳಿ ನಮ್ಮ ಕಾಲ್ಸದಿಂದ ನೇಮಕ ಆಗಿರ್ತಾರೆ. ಮೀಡಿಯೇಷನ್ ನಮ್ಮ ಬೆಂಗಳೂರಲ್ಲಿದೆ, ಅಲ್ಲಿಂದ ಮೀಡಿಯೇಟರ್ ಅಂತಂದೇಳಿ ಸೀನಿಯರ್ ಮೋಸ್ಟ್ ಅಡ್ವೊಕೇಟ್ಸ್, ಹತ್ತು ವರ್ಷಕ್ಕಿಂತ ಜಾಸ್ತಿ ಪ್ರಾಕ್ಟೀಸ್ ಆದಂಥ ಒಬ್ಬ ಅಡ್ವೊಕೇಟರ್ನ ಒಬ್ಬರಂತಲ್ಲ, ನಮ್ಮ ಬೆಳಗಾವಲ್ಲಿ ಇಪ್ಪತ್ತೊಂದು ಜನ ಇದ್ದೀವಿ. ಆ ಇಪ್ಪತ್ತೊಂದು ಜನ ಅಂದರೆ ಬೆಳಗಾವಿ ಸಿಟಿಯಲ್ಲಿ ಬೇರೆ ಬೇರೆ ತಾಲೂಕುಗಳಲ್ಲಿ ಮತ್ತು ಮೀಡಿಯೇಟರ್ ಅಂತ ಇರ್ತಾರೆ. ಆ ಮೀಡಿಯೇಟರ್ನ ಬಿಟ್ಟು ಅಲ್ಲಿ ಕನ್ಸಿಲೇಷನ್ ಮಾಡಿಸ್ತೀವಿ. Lok Adalat ಏನಾಗುತ್ತೆ, ನಾವೇ ಜಡ್ಜಸ್ಸೇ ಕೂತ್ಕೊಳ್ತೀವಿ sitting. Lok Adalat is different from mediation. ಇಲ್ಲಿಗ Lok Adalat ಹದಿಮೂರು ಒಂಬತ್ತಕ್ಕಿದೆ, ಅದ್ರ ಜೊತೆ ಜೊತೆನೇ ತೊಂಬತ್ತು ದಿನಗಳ ಒಂದು ಮೀಡಿಯೇಷನ್ ಡ್ರೈವ್ ನಡೀತಾ ಇದೆ. ಅಂದರೆ ಮೊನ್ನೆ ಜು ಜುಲೈ ಒಂದರಿಂದ ಸ್ಟಾರ್ಟ್ ಆಗಿದೆ. ಅದು ಮೂವತ್ತೊಂದರ ಮೊನ್ನೆ ಜುಲೈ ಮೂವತ್ತೊಂದರವರೆಗೂ ಆಯಿತು. ಆಗಸ್ಟಿಂದ ಈಗ ಅಕ್ಟೋಬರ್ ಏಳರವರೆಗೂ ಅದು ಫೈನಲ್ ಡೇ ಇದೆ.
ಲೋಕ ಅದಾಲತ್ನಿಂದ ನೆಮ್ಮದಿಯ ಬದುಕು ಕಟ್ಟಿಕೊಳ್ಳಬಹುದು. ಕಕ್ಷಿದಾರರ ಸಮಯ, ಹಣ ಉಳಿಸುವ ರೀತಿಯಲ್ಲಿ ಕೆಲಸ ಮಾಡುತ್ತೇವೆ. ಪ್ರತಿಯೊಬ್ಬ ವ್ಯಕ್ತಿಗೂ ಕಾನೂನಿನ ಅರಿವು ಮೂಡಿಸುವುದು. ಬೆಳಗಾವಿ ಜಿಲ್ಲೆಯಲ್ಲಿ ಕಾಯಂ Lok Adalat ಇವೆ. ಜಿಲ್ಲಾ ನ್ಯಾಯಾಧೀಶರು ಆ ಪ್ರಕರಣವನ್ನು ನಡೆಸುತ್ತಿದ್ದಾರೆ. ಅಲ್ಲಿಯೂ ಕಕ್ಷಿದಾರರು ಹಾಜರಾಗಿ ಬಗೆಹರಿಸಿಕೊಳ್ಳಬಹುದು ಎಂದರು. ವಿನೋದ್ ಕೊಲ್ಕಾರ್, ಕೆಎಂಎಂ ಕನ್ನಡ ನ್ಯೂಸ್, ಬೆಳಗಾವಿ.